ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಗಳು ಬಂದಿರುವಂತದ್ದು. ಸೊ ಬಹಳಷ್ಟು ಜನ ಈಗಾಗಲೇ 16ನೇ ಕಂತಿಗಾಗಿ ವೇಟ್ ಮಾಡ್ತಾ ಇದ್ರಿ. ಸೊ ಈ ಒಂದು 16ನೇ ಕಂತಿನ ಹಣ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಜಮಾನೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬರ್ತಾ ಇದ್ವು. ಹೌದು ವೀಕ್ಷಕರೇ, ಸೊ ಇದು ಅಪ್ಡೇಟ್ ಅನ್ನ ಕೊಟ್ಟಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆದ್ರೆ ಹಣ ಜಮಾ ಮಾಡಿದ್ದಿಲ್ಲ. ಆದ್ರೆ ಇವತ್ತು ಜಮಾ ಮಾಡ್ತಕ್ಕಂಥದ್ದು, ಇವತ್ತು ಸೋಮವಾರ ಇಟ್ಕೊಂಡು ಇನ್ನು ಹಂತ ಹಂತವಾಗಿ ಜಮಾ ಮಾಡ್ತಾ ಹೋಗ್ತಾರೆ. ಈಗಾಗಲೇ 2ರಿಂದ 5% ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಕ್ಕಂಥದ್ದು, ಈ ಒಂದು 18 ಜಿಲ್ಲೆಗಳಿಗಾದ್ರೂ ಮುಖ್ಯವಾಗಿ ಮೊದಲನೇ ಹಂತದಲ್ಲಿ ಜಮಾ ಆಗಲಿದೆ. ಸೊ ಅಂದ್ರೆ ಈ ಒಂದು 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಹಾಗೂ ಮಹತ್ವದ ಮಾಹಿತಿ ಇದೆ. ಸೊ ಆದಷ್ಟು ವಿಡಿಯೋ ನಾವು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಸೊ ಬದಲಾವಣೆ ಆಗಿ ಕೊನೆಯದಾಗಿ ನಿಮಗೆ 16ನೇ ಕಂತಿನ ಹಣ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ರು. ಸೊ ಅಂತದ್ರಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಹಾಕ್ತೇವೆ ಅಂತ ಹೇಳಿದ್ರು, ಅಲ್ಲಿ ಕೂಡ ಹಾಕ್ಲಿಲ್ಲ. ಸೊ ಜನವರಿ ಮೊದಲನೇ ವಾರದಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಹಾಕ್ಲಿಲ್ಲ. ನೆಕ್ಸ್ಟ್ ಇನ್ 4 ದಿನಗಳಲ್ಲಿ ಹಾಕ್ತೇವೆ ಅಂತ ಹೇಳಿದ್ರು, ಹಾಕ್ಲಿಲ್ಲ. ಮತ್ತೆ ಕೊನೆಯದಾಗಿ ಆಕ್ಸಿಡೆಂಟ್ ಆಗ್ಬಿಡ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು. ಸೊ ಹೀಗಾಗಿ ಈಗಾಗಲೇ ಅವರು ಬೆಡ್ ರೆಸ್ಟ್ ಅಂತ ಹೇಳ್ಬಿಟ್ಟು, ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಅಂತ ಹೇಳ್ಬಿಟ್ಟು ಇಷ್ಟು ದಿನಗಳು ಕಳೆದ್ವು. ಈಗಾಗಲೇ ಮನೆಯಲ್ಲಿ ಬೆಡ್ ರೆಸ್ಟ್ ಅನ್ನ ಮಾಡ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಅವಾಗ್ಲೇನೆ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತನಾಡ್ತೀನಿ, ಹಣಕಾಸು ಇಲಾಖೆದಿಂದನೂ ಕೂಡ ಹಣ ಬಿಡುಗಡೆ ಮಾಡ್ಕೊಳ್ತೀವಿ. ಸೊ ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ DBT treasury ಕೂಡ ಪುಷ್ ಮಾಡ್ತೇವಂತ ಹೇಳಿದ ಮೇಲೇನೆ ಮತ್ತೆ DBT ಟ್ರೆಜರಿಗೆ ಪುಷ್ ಮಾಡಿದೇವಂತಾನು ಕೂಡ ಹೇಳಿದ್ದಾರೆ. ಅದಾದ ತಕ್ಷಣ ಇನ್ನು ನಿಮ್ಮ ಖಾತೆಗಳಿಗೆ ಬರ್ಬೇಕಾಗಿರುವಂತದ್ದು ಮಾತ್ರ, ಇನ್ನು ಮೇಲೆ ಏನು ಹಣ ಬರೇ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂಥದ್ದು ಮಾತ್ರ ಬಾಕಿ ಇರುವಂತದ್ದು. ಸೊ ಇನ್ನೇನು ಹಂತ ಹಂತವಾಗಿ ಜಮಾ ಮಾಡ್ತಾ ಹೋದ್ರೆ ಆಲ್ಮೋಸ್ಟ್ ನಿಮ್ಮ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಆಗತ್ತೆ. ಸೊ ಅಷ್ಟು ಒಂದು ಸ್ಟೆಪ್ ಅನ್ನ ಮಾಡ್ತಾ ಇಲ್ಲ, ಅಲ್ಲಿನೇ ಪೆಂಡಿಂಗ್ ಉಳಿತಕ್ಕಂಥದ್ದು. ತಾಂತ್ರಿಕ ದೋಷ ಆಗಿದೆ ಆ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಕೂಡ ಈ ಗವರ್ನರ್ಸ್ ಅವರು ಮಾಡ್ತಾ ಇದಾರಂತೆ. ಸೊ ಇದನ್ನೆಲ್ಲನೂ ಕೂಡ ಸರಿಯಾಗಿ ನೋಡ್ಕೊಂಡು ನಿಮಗೆ ಹಣ ಜಮಾ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತದ್ದು. ಕೊನೆಯದಾಗಿ ಆ ದಿನನೂ ಕೂಡ ಬಂದಿದೆ. ಸೊ ಈಗಾಗಲೇ ಯಾರಿಗೆ ಹಿಂದಿನ ಕಂತುಗಳು ಜಮಾ ಆಗಿಲ್ಲ ನೋಡಿ, ಅಂದ್ರೆ ಈಗ 14 ಆಗಿರ್ಲಿ, 15ನೇ ಕಂತಾಗಿರ್ಲಿ, 13ನೇ ಕಂತಾಗಿರ್ಲಿ, ಸೊ ನಿಮಗೆ 16ನೇ ಕಂತಿನ ಹಣ ಬರೋದಿಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಏನಾದ್ರೂ ದೋಷಗಳು ಇದ್ದಾಗ್ಲೇನೆ, ತಾಂತ್ರಿಕ ದೋಷ ಆಗಿರ್ಲಿ ಅಥವಾ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇರ್ಲಿ ಅಥವಾ ಇನ್ನಿತರ ಒಂದು ಸಮಸ್ಯೆಗಳು ಇದ್ದಾಗ ನಿಮಗೆ ಹಣ ಬರ್ತಿರಲ್ಲ. ಸೊ ಹೀಗಾಗಿ ನೀವು ಮುಖ್ಯವಾಗಿ ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಒಂದು ಏನು ದೋಷ ಆಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಬೇಕು. ಅದು ಸರಿ ಇದ್ದಿದ್ದೆ ಆದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಿಮಗೆ ಹಣ ಜಮಾ ಆಗತ್ತೆ ಅಂತ ಅರ್ಥ. ಇನ್ನು ಏನಾದ್ರೂ ತೊಂದರೆಗಳಿದ್ರೆ ಅದನ್ನ ಕಮೆಂಟ್ ಮಾಡಿ ಕೇಳ್ಬೋದು, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅದಕ್ಕೆ ನನಗೆ ಮೆಸೇಜ್ ಮಾಡಿ ಸಪರೇಟ್ ಆಗಿ ನಾನು ಡೆಫಿನೆಟ್ಲಿ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿದ್ರು ಸಹಿತ ನಾನು ನಿಮ್ಗೆ ರಿಪ್ಲೈ ಕೊಟ್ಟು ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದ್ದು, ಸೊ ನಿಮಗೆ ಹಣ ಜಮಾ ಆಗ್ತಾ ಇಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಇದಕ್ಕೊಂದು ಸೊಲ್ಯೂಷನ್ ನಾನು ಕೊಡ್ತೀನಿ. ಸೊ ಅದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರು ಸಹಿತ ಕೇಳಬಹುದು. ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ. ಇನ್ನು ಈ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದ್ರೆ ಅಥವಾ ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ಏನ್ ಕೆಲಸ ಮಾಡ್ಬೇಕಂದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಇರ್ತಾವಲ್ಲ, ಅರ್ಜಿ ಸಲ್ಲಿಸುವಾಗ, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನೇನ್ ಡಾಕ್ಯುಮೆಂಟ್ಸ್ ಗಳು ಇರ್ತಾವಲ್ಲ, ಅವು ಡಾಕ್ಯುಮೆಂಟ್ಸ್ ಗಳನ್ನ ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ಗೆ ತೆಗೆದುಕೊಂಡು ಹೋಗ್ಬೇಕು. ನಮ್ಮ ತಾಲೂಕಿನ ಇಲ್ಲಿ ಆಯಾ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ಗೆ. ಅಲ್ಲಿ ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ದವ್ರಿಗೆ ಹೇಳ್ಬೇಕು, ನೀವು ಈ ರೀತಿ ಆಗ್ತಾ ಇದೆ, ತೋರಿಸ್ತಾ ಇದೆ, ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟೋದಿಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ಬೇಕಾಗತ್ತೆ. ತಾಂತ್ರಿಕ ದೋಷದಿಂದ ಈ ರೀತಿ ಬಂದಿದೆ ಅಂತ ಹೇಳ್ಬೇಕು. ಸೊ ಅಷ್ಟು ಅವರು ಚೆಕ್ ಮಾಡ್ತಾರೆ. ಸೊ ಅವ್ರಿಗೆ ಕ್ಲಿಯರಿಟಿಯನ್ನ ಮಾಡ್ಕೊಳ್ತಾರೆ. ಮೊದಲನೇದಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದಾವೆ ಅಥವಾ ಇಲ್ವಾ, ನಿಮ್ಗೆ ಆದಾಯ ತೆರಿಗೆ ಕಟ್ತೀರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ತಾರೆ. ಸರಿಯಾಗಿ ಚೆಕ್ ಮಾಡ್ಕೊಂಡ ತಕ್ಷಣ ಸೊ ಅದರಲ್ಲಿ ನಿಮಗೆ ಒಂದು ಪ್ರಮಾಣ ಪತ್ರವನ್ನ ಕೊಡ್ತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ನೀವೇನ್ ಮಾಡ್ಬೇಕು, ಆ ಒಂದು ಪ್ರಮಾಣ ಪತ್ರವನ್ನ ಜೆರಾಕ್ಸ್ ಕಾಪಿಗಳನ್ನಾಗಿ ಮಾಡ್ಕೊಳ್ಬೇಕು. ಒಂದು ಎರಡು ಜೆರಾಕ್ಸ್ ಕಾಪಿಗಳನ್ನ ಮಾಡ್ಕೊಳ್ಬೇಕು. ಒರಿಜಿನಲ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಒಂದ್ ಜೆರಾಕ್ಸ್ ಕಾಪಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಲ್ಲಿ ಹೋಗಿ ಕೊಡಬೇಕು. ನೆಕ್ಸ್ಟ್ ಅದಾದ್ಮೇಲೆ ಆಹಾರ ಇಲಾಖೆಗೆ ಒಂದು ಕೊಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ ಆಹಾರ ಇಲಾಖೆದಿಂದ. ನೆಕ್ಸ್ಟ್ ನಿಮಗೆ ಸಿಗ್ತಕ್ಕಂತಹ ಗೃಹಲಕ್ಷ್ಮಿ ಹಣ ಸಿಗತ್ತೆ, ಅನ್ನಭಾಗ್ಯ ಹಣ ಸಿಗತ್ತೆ, ಅನ್ನಭಾಗ್ಯ ಅಕ್ಕಿ ಉಚಿತವಾಗಿ ಸಿಗತ್ತೆ. ಸೊ ಈ ರೀತಿ ನಿಮಗೆ ಹಣ ಸಿಗ್ತಕ್ಕಂಥದ್ದು ತಿಳಿತಾ. ಸೊ ಈ ರೀತಿ ನೀವು ಸರಿಪಡಿಸ್ಕೊಳ್ಬಹುದು. ಇನ್ನು ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್, ಕ್ವೆರೀಸ್, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದಿದ್ರೆ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅಲ್ಲಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ಆಗಿ ಇರ್ಬೋದು. ಸೊ ಇಷ್ಟು ಅಪ್ಡೇಟ್ ಸಿಕ್ಕ ಮೇಲೆ ಇನ್ನು 18 ಜಿಲ್ಲೆಗಳನ್ನ ನಾವು ತಿಳ್ಕೊಂಡ್ ಬಿಡೋಣ. ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದನ್ನ ನೋಡೋಣ. ಬಳ್ಳಾರಿ ಜಿಲ್ಲೆಗೆ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು ಮತ್ತೆ ಇಲ್ಲಿ ಹಾಸನ, ಗದಗ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇದ್ರೆ ನಿಮ್ಮ ಖಾತೆಗೂ ಕೂಡ ಜಮಾ ಆಗತ್ತೆ. ಡೆಫಿನೆಟ್ಲಿ 100% ಇನ್ ಮೇಲಿಂದ ಜಮಾ ಆಗ್ತಾನೆ ಹೋಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಅದ್ರ ಜೊತೆಗೆ 17ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡುವಂತಹ ಸಾಧ್ಯತೆನೂ ಕೂಡ ಇದೆ. ಸದ್ಯಕ್ಕೆ ನಿಮಗೆ 16ನೇ ಕಂತಿನ ಹಣ ಮೊದಲನೇ ಹಂತದಲ್ಲಿ ಬರುತ್ತೆ. ನೆಕ್ಸ್ಟ್ 17ನೇ ಕಂತಿನ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ವಿಚಾರಣೆ ನಡೆಸ್ತಾರೆ. ಮೊದಲು 16ನೇ ಕಂತಿನ ಹಣ ಒಂದು ವಾರ ಬಿಡುಗಡೆ ಆದ ತಕ್ಷಣ 17ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ನಮಗೆ ಸಿಕ್ಕಿರುವಂತಹ ಮಾಹಿತಿ ಇಷ್ಟ ಆಗಿತ್ತು, ಇಷ್ಟು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀವಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.